Distribution association ನಾವು ಸಪರೇಟ್ ಮಾಡಿದ್ದೇವೆ.
ಇಲ್ಲ, ನಾನು ಇರ್ಲಿಲ್ಲ, ಗೋವಾಗ್ ಹೋಗಿದ್ದೆ.
ಇನ್ನ ಲೆಂತ್ ಮಾಡ್ತಾ ಇದ್ರ ಆಫೀಸ್?
ಇಲ್ಲ, ಅಷ್ಟೇನೆ.
ಸರ್, ಅವ್ರು ಹೇಳಿರೋದು ಒಂದೇ ಸಲ ನಾವು ಮಾಡ್ತೇವೆ. ಸ್ವೀಟ್ ಕೊಡಿ ನಿಮಗೆ.
Thank you sir, thank you sir.
Sweet ಕೊಡಿ. ದೇವರು ನಿಮಗೆ ಆತ್ಮೀಯರು ಸಂಘ ಬೆಳೆಸ್ಬೇಕು.
Sir, thank you sir. ಸರ್, ಒಂದು ನಿಮಿಷ ಸರ್, ನಮ್ಮ ಕಡೆ ಸರ್.
ಸರ್, ಈ ಕಡೆ.
ಓಪನ್ ಮಾಡಿ ಸರ್, ಓಪನ್ ಮಾಡಿ ಸರ್. ಅಣ್ಣ, ಈಗ ಟೇಪ್ ಆಗಿದೆ ನೋಡಿ ಅದು. ಹೌದು.
ಸಲಹೆ, ಸೂಚನೆ, ಸೇವೆ ಬೇಕು ಸರ್.
ಯಾವಾಗಲೂ.
ನಿಮ್ಮ ಮುದುಕರ ತಂಡ.
ಚಿರ ಯುವಕ.
ಅನ್ನ ಸಹಕಾರ, ಆಶೀರ್ವಾದ ಜಾಗ ಸಿಗ್ತಾನ.
ದೇವ್ರು ಒಳ್ಳೇದ್ ಮಾಡ್ಲಿ. 10 ಜನ ಒಳ್ಳೇದಾಗ ನಮಗೆ
ಅಧ್ಯಕ್ಷ ಕೊಡೋಣ ಪಟ್ಟು.
ನಮ್ಮ ತಾಲೂಕು ಈಗ ನೆಂಟ್ರಾಗ್ಬಿಟ್ಟ.
100 ರೂಪಾಯಿ ಹೋಗಿದೆ ಸರ್, 100 ರೂಪಾಯಿ ಇತ್ತು.
ಉಪಾಧ್ಯಕ್ಷ ಬನ್ನಿ. ಸೆಕ್ರೆಟರಿ ಅಲ್ಲಪ್ಪ. ಬಾರೋ ಕಪಾಲಿ ವೆಂಕಟೇಶಣ್ಣ, ಪಾಪ ಬರ್ರೋ, ಜೀವನನೇ ತೇರಿ ನಾನು ಯಾಮಾರ್ಸ್ಬಿಟ್ರಲ್ಲ ಬಾ.
ನಿಮ್ಗೆ ಯಾಮಾರ್ಸಕ್ಕಾಗುತ್ತಾ? ನೀವು ಕೊಡುಗೆ ಕೊಟ್ಟಿರೋದು.
ನಮ್ಮ
ನೋಡಿ, ಆ ದೊಡ್ಡ ಇದೆಯಲ್ಲ, ಕೊಡುಗೆ ಕೊಟ್ಟಿರೋದು.
ಮುಂಜಾನೆ ಮೊನ್ನೆ ನಾಲ್ಕು ಜನ ಹೇಳಿದ್ರು ಅಂದ್ರೆ, ಮೇಲೆ ಬಂದಿದ್ದೆ ನೋಡಕ್ಕೆ, ಮಂಜಣ್ಣ ಬಂದು ಬೇಡ ನಾನು ಕೊಡ್ತೀನಿ ಮಾಡು ಅಂದ್ರು. ಅಂದ್ರೆ ಮಂಜಣ್ಣಗೆ ನಾವು ಜೈ ಅನ್ಬೇಕು ಫಸ್ಟ್.
ಚಿತ್ರರಂಗ ಒಳ್ಳೇದಾಗಲಿ.
ಒಳ್ಳೇದು.
ಯಾವುದೇ.
ಎತ್ಕೊಂಡ್ರ?
ಕೊಡಿ.
ಏ ಬಿಡಿ ಬಿಡಿ. ನಮ್ಮ ಆಫೀಸ್, ನಮ್ಮ ಆಫೀಸ್,
ಅಯ್ಯೋ.
ನಮ್ಮ ಆಫೀಸಲ್ಲಿ ಏನಣ್ಣ ಇದು? ನಾವೆಲ್ಲ ಒಂದು ಸರ್, ಬನ್ನಿ.
ಅದಕ್ಕೆ ನಾವು ಹಾಕಿಸ್ತಾ ಇರೋದು. ಸರ್, ನಮ್ಮ ಯಾಕೆ ಇವ್ರು ಡಿಸ್ಟ್ರಿಬ್ಯೂಟರ್ ಇವರು.
ಕುಲ ಬಂದವರು, ಸಂಬಂಧಿಕರು.
ನಮ್ದೆಲ್ಲ ಆಗಿದೆ, ನಾವೆಲ್ಲ ಬೆಳಗ್ಗೆ ಎಲ್ಲ ಫುಲ್ ಹೆಚ್ಚಿರೋದು.
ದೇವ್ರು ಒಳ್ಳೇದ್ ಮಾಡ್ಲಿ, ಸಂಘ ಚೆನ್ನಾಗಾಗ್ಲಿ, ದೊಡ್ಡ ಯಶಸ್ಸು ಬೀಳುತ್ತೆ. ನಿರ್ಮಾಪಕರು ಒಳ್ಳೇದಾಗ್ಲಿ, ವಿತರಕ ಒಳ್ಳೇದಾಗ್ಲಿ, ಎಕ್ಸಿಬಿಟರ್ ಮೂರು ಮೂರು ವಲಯನೂ ಸರಿ ಸಮಾನಾಗಿ ಒಳ್ಳೇದಾಗ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಳ್ಳೊಳ್ಳೆ ಒಳ್ಳೊಳ್ಳೆ ಸಿನಿಮಾ ರಿಲೀಸ್ ಮಾಡಿ, ಥಿಯೇಟರ್ಗಳು ಚೆನ್ನಾಗಿ ಓಪನ್ ಆಗಲಿ ಇನ್ನು.
ಹೇಳಿ.
ಆಯ್ತಲ್ಲ, ಆಯ್ತು, ಇವ್ರು ತೆಗಿತಾರ, ಅವ್ರು ತೆಗ್ದು ಯಾವ ಜಗಳ ಇರ್ತಾರೋ, ಒಳ್ಳೇದ್ ಮಾಡ್ತಾರೆ.
ಹಂಗೆ.
ಅಲ್ಲೇನ್ರಲ್ಲ, ನಡೀರಿ, ಆಯ್ತು.
ಎಲ್ಲ ಕಡೆ ಊರವ.
ಸರ್ ಮಾತಾಡ್ತಾರೆ. ಅವ್ರು ನಾವೆಲ್ಲ 40 ಇಯರ್ಸ್ ಜೊತೆಗಿದ್ದೀರಿ. ಅವರು ವಿತರಕರು.
ಇದ್ರು ಇನ್ಯಾರು ಬರೋರು ಇದ್ದಾರೆ?
ಸರ್, ನಮ್ಮ ಸುವರ್ಣ ಕರ್ನಾಟಕ ಚಲನಚಿತ್ರ ವಿತರಕ ಸಂಘ ನಮ್ಮ ವಾಣಿಜ್ಯ ಮಂಡಳಿ ಸಹಕಾರದಿಂದ ಇದು ಪ್ರಾರಂಭ ಮಾಡಿದ್ದೀರಿ. ಇವತ್ತು ಶಿವರಾಜ್ಕುಮಾರ್ ಅವ್ರು ಬರಬೇಕಾಯ್ತು. ಅವ್ರ ಮೈಸೂರಿನಾಗ ಶೂಟಿಂಗ್ ಇದೆ, ನಾನು ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಬರ್ಬೋದು, ಲೇಟ್ ಆಗಿದ್ರು. ಆಮೇಲೆ ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷ ನರಸಿಂಹದವ್ರು ಬಂದಿದ್ದರು. ನಮ್ಮ ಮಾಜಿ ಅಧ್ಯಕ್ಷರು ಸಾರಾ ಗೋವಿಂದ ಅವರು ಬಂದಿದ್ದರು. ಆಮೇಲೆ ಪ್ರದರ್ಶಕರ ಸಂಘದಿಂದ KV Chandrashekhar ಅವರು ಬಂದಿದ್ದರು. ನಮ್ಮ ಮಾಜಿ ಅಧ್ಯಕ್ಷ NM Suresh ಅವರು, ವಾಣಿಜ್ಯ ಮಂಡಳಿಯ ಸಾಮಾನ್ಯ ಎಲ್ಲರೂ ಪದಾಧಿಕಾರಿ ಎಲ್ಲರೂ ಬಂದು ಆಶೀರ್ವಾದ ಮಾಡಿ, ಪ್ರವೀಣ್ ಎಲ್ಲ ಬಂದು ಹೋಗಿದ್ದಾರೆ ಸರ್. ಇನ್ನೊಬ್ಬ ಸಂಘದ ಬಂಕರ್ ಅವರು. ಇನ್ನು ಸಾಯಂಕಾಲದಿಂದ ಭಾಳ ಜನ ಎಲ್ಲ ಬರ್ತಾರೆ ಸರ್, ಬರ್ತಾರೆ.
ಈ ಸಂಘಟನೆ ಉದ್ದೇಶ ಸರ್?
ಸರ್, ನಮ್ಮ ವಿತರಕ ಸಂಘಕ್ಕೆ ಒಂದು ಕಚೇರಿ ವಾಣಿಜ್ಯ ಮಂಡಳಿಯಿಂದ ನಮಗೆ ಇಲ್ಲಿ ಒಂದು ಬ್ರಾಂಚ್ ಕಚೇರಿ ಥರ ಮಾಡಿಕೊಟ್ಟಿದ್ದಾರೆ. ನಮ್ಮ ವಿತರಕ ಸಂಘದ ಸಮಸ್ಯೆ ಇದು ಪರಿಹಾರ ಮಾಡೋಕ್ಕೋಸ್ಕರ ಒಂದು ಸಂಘನ ಇದು ಮಾಡಿದೆ ಸರ್. ನಿರ್ಮಾಪಕರ ಸಂಘ ಯಾವ ರೀತಿ ಇದೆಯೋ ಅದೇ ರೀತಿ ನನ್ನ ವಾಣಿಜ್ಯ ಮಂಡಳಿ ಸಹಕಾರದಿಂದ ಮಾಡಿಕೊಟ್ಟಿದ್ದಾರೆ. ಆ ವಿತರಕರಿಗೆ ಒಂದು ಒಳ್ಳೆಯ ಕೆಲಸ ಮಾಡಿಕೊಡ್ತೀರಿ ಸರ್.
ಪರಿಚಯ ಮಾಡಿ ಸರ್.
ನಾನು ನನ್ನ ಪರಿಚಯನ ಸರ್, ನಾನು ನವಶಕ್ತಿ ಎಂಟರ್ಪ್ರೈಸಸ್ ಅಂತ ನನ್ನ ಫರ್ಮು ನಂದು. ಅದಕ್ಕೆಲ್ಲ ನವಶಕ್ತಿ ನಾಗರಾಜ್ ಅಂತಾರೆ. ಅದು ನಾನು ಬಂದು ಗಾಂಧಿನಗರಕ್ಕೆ ಸುಮಾರು 50 ವರ್ಷ ಆಯಿತು, 50 ಇಯರ್ಸ್ ಆಗಿದೆ. ಗಾಂಧಿ ಬರ್ಬೇಕಾದ್ರೆ ನಾನು 68ನೇ ಇಸ್ವಿಯಲ್ಲಿ ನನಗೆ 1 ರೂಪಾಯಿ ಸಂಬಳ ನನಗೆ. ಆಫೀಸ್ ಬ್ಯಾಗ್ ಬಂದೆ ಪಾರಿಜಾತ ಮೂವೀಸಿಂದ. ಆಮೇಲೆ ನವಯುಗಾಗ ಬಂದೆ. ಆಮೇಲೆ 74ನಾಗೆ ನಾನು ಡಿಸ್ಟ್ರಿಬ್ಯೂಟ್ರ್ ಆದೆ, ಆಯಿತಾ. ಆಮೇಲೆ ಕೆಲವು ಥಿಯೇಟ್ರ್ಗಳು ನಡೆಸ್ತಾ ಇದ್ದೀನಿ, ಇಲ್ಲಿವರು ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್. ಟೋಟಲ್ 50 ಇಯರ್ಸ್ ನಾನು ಸಿನಿಮಾಲೇ ಇದ್ದೀನಿ. ಆಮೇಲೆ ಮುಂದೆ ಕೊನೆ ದೇವ್ರು ಎಲ್ಲೋ ಶಕ್ತಿ ಕೊಡ್ತಾನ ಅಲ್ಲಿವರೆಗೂ ಸಿನಿಮಾಲೇ ಇರ್ತೀನಿ. ಇವಾಗ ಥಿಯೇಟ್ರುಗಳು ಇದೆ ನಡೆಸ್ತಾ ಇದ್ದೀನಿ, ಒಂದು ನಮ್ಮ ಥಿಯೇಟ್ರು. ಸೊ 100 ಕನ್ನಡ ಪಿಕ್ಚರ್ ರಿಲೀಸ್ ಮಾಡಿದ್ದೀನಿ. ಶಿವಮೊಗ್ಗ, ಚಿತ್ರದುರ್ಗ, ಮೈಸೂರೆಲ್ಲ, ತೆಲುಗು ಭಾಳ ಮಾಡಿದ್ದೆ, ಎಲ್ಲ ಲ್ಯಾಂಗ್ವೇಜ್ ಮಾಡಿದ್ದೀನಿ. ಒಂದು ಪ್ಲ್ಯಾಟ್ಫಾರ್ಮ್ ನಮಗೆ ವಾಣಿಜ್ಯ ಮಂಡಳಿ ಮಾಡಿಕೊಟ್ಟಿದ್ದಾರೆ. ನಮಗೆ 400 ಜನ ಮೆಂಬರ್ಸ್ ಇದ್ದಾರೆ ವಿತರಕರು. ಸಮಸ್ಯೆ ಪರಿಹಾರ ಮಾಡೋಕ್ಕೆ ಒಂದು ಸಂಘ ಅಂತ ಮಾಡಿದ್ವಿ ಸರ್. ನೋಡಿ, ನಮ್ಮ ಪದಾಧಿಕಾರಿಗಳು, ಇದು ನಮ್ಮ ಕಾರ್ಯದರ್ಶಿ ಎಂ ಕುಮಾರ್ ಅಂತ ಇವರು ಫಾದರ್, ಇವರು ಒಂದು 40-50 ಇಯರ್ಸಿಂದ ಇದ್ದಾರೆ. ಆಮೇಲೆ ನಮ್ಮ DS Prakash ಅಂತ ನಮ್ಮ ಉಪಾಧ್ಯಕ್ಷರು, ಅವರು ಒಂದು 50 ವರ್ಷ ನಮ್ಮ ಜೊತೆ ಇದ್ದಾರೆ. ನಮ್ಮ ರಾಜೇಂದ್ರ ಅವರು 50 ವರ್ಷ ನಮ್ಮ ಜೊತೆ ಇದ್ದಾರೆ, ಖಜಾಂಜಿಯವರು. ಆಮೇಲೆ ನಮ್ಮ ವೆಂಕಟೇಶ್ ಅವರು ನಮ್ಮ ಸ್ನೇಹಿತರು, ಅವರು ನಮ್ಮ ಜೊತೆ ಇದ್ದಾರೆ. ಲಯನ್ ವೆಂಕಟೇಶ್ ಅವರು. ಎಲ್ಲರ ಸಹಕಾರದಿಂದ ಒಂದು ಸಂಘ ಸ್ಥಾಪನೆ ಮಾಡಿದ್ದೀವಿ ಸರ್. ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀರಿ. ಬಸವರಾಜು.
ತಮ್ಮ ಹೆಸರು ಸರ್?
ಯಾರು ಸರ್?
ಹೆಸರು ಹೆಸರು.
ನನ್ನ ಹೆಸರ ಸರ್ ಸಿ ನಾಗರಾಜು ಸರ್. ನವಶಕ್ತಿ ನಾಗರಾಜು ಅಂತ ಇದ್ದಾರೆ. ನಾವು ಹುಟ್ಟಿ ಬೆಳೆದೆಲ್ಲ ಬೆಂಗಳೂರು. ನಂದು ಗಾಂಧಿನಗರ ಹುಟ್ಟಿದ್ದು, ಓದಿದ್ದು ಗಾಂಧಿನಗರ, ಮದುವೆ ಆಗಿದ್ದು ಗಾಂಧಿನಗರ, ವ್ಯಾಪಾರ ಗಾಂಧಿನಗರ, ಎಲ್ಲ ಗಾಂಧಿನಗರನೇ ಸರ್. ನಮ್ಮನೆ ಇಲ್ಲೇ ಕಪಾಲಿ ಸರ್ ಇದ್ದು. ಇಷ್ಟು ಸರ್ವಿಸ್ ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಸರ್. ಒಳ್ಳೆ ಕೆಲಸ, ವಿತರಕರು ಒಳ್ಳೆ ಕೆಲಸ ಮಾಡೋಣ. ವಾಣಿಜ್ಯ ಮಂಡಳಿಯಲ್ಲಿ ಒಂದು 38 ವರ್ಷ ಕಾರ್ಯಕಾರಿ ಸಮಿತಿ ಅಧ್ಯಕ್ಷನಾಗಿದ್ದೀನಿ. ಅಪ್ ಟು ಒಂದ್ಸರಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಚೆನ್ನೈಯಲ್ಲಿ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿದ್ದೀನಿ SIFCಯಲ್ಲಿ. ನನ್ನ ಜೀವನ 50 ವರ್ಷ ಸಿನಿಮಾ ಲೈನಾಗಿದೆ ಸರ್. ಒಳ್ಳೆ ಕೆಲಸ ಮಾಡೋಣ, ವಿತರಕರಿಗೆ ಇಂಡಸ್ಟ್ರಿ ಒಳ್ಳೆ ಹೆಸರು ತರೋಣ ಅಂತ.
ನಮಸ್ಕಾರ, ನನ್ನ ಹೆಸರು ಲಯನ್ ವೆಂಕಟೇಶ್ ಅಂತ. ಸೊ ಡಿಸ್ಟ್ರಿಬ್ಯೂಟರು, ಪ್ರೊಡ್ಯೂಸರು, ಡೈರೆಕ್ಟ್ರು ಮತ್ತೆ ಆರ್ಟಿಸ್ಟು ಎಲ್ಲ ವಿಭಾಗದಲ್ಲಿ ಕೆಲಸ ಮಾಡಿದ್ದೀನಿ. ಸೊ ಬಾಲ್ಯದಲ್ಲಿ ಇದೇ ರಂಗದಲ್ಲಿದ್ದೆ. 2009 ಸತತವಾಗಿ ಈ ಒಂದು ಸೇವೆಯಲ್ಲಿದ್ದೀನಿ. ಸೊ ನಮ್ಮ ಗಾಂಧಿನಗರದಲ್ಲಿ ಡಿಸ್ಟ್ರಿಬ್ಯೂಟರ್ ನಾವು ಬಹಳಷ್ಟು ಜನ ಇಲ್ಲಿದ್ದವರು, ಒಂದಷ್ಟು ಜನ ಇಲ್ಲಿಂದ ಬೇರೆ ಕಡೆಗೆ ಸ್ಥಳಾಂತರ ಆದ್ಮೇಲೆ ಬಹಳಷ್ಟು ಜನ ಇಲ್ಲಿ ಓಡಾಡೋದು ಅಪರೂಪ ಆಗೋಯ್ತು. ಏನ್ ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾತೃ ಸಂಸ್ಥೆ, ಅಲ್ಲೂ ಸಹ ವಿತರಕ ಸಂಘದ ಬಹಳಷ್ಟು ಕೆಲಸಗಳಲ್ಲಿ ಬಹಳಷ್ಟು ನಡೀತಾ ಇತ್ತು. ಅದ್ರ ಜೊತೆಗೆ ಆ ಸಂಸ್ಥೆಗೆ ಇನ್ನಷ್ಟು ಮತ್ತಷ್ಟು ಶಕ್ತಿ ಕೊಡ್ಬೇಕಂತ ಅದರ ಒಂದು ನೆರವಿನೊಂದಿಗೆ ಈ ಒಂದು ಸಂಸ್ಥೆ ಸುವರ್ಣ ಕರ್ನಾಟಕ ವಿತರಕ ಸಂಘ ಎಲ್ಲ ಹಳವರು 40 ವರ್ಷ, 50 ವರ್ಷ, 60 ವರ್ಷ ಪ್ರತಿಯೊಬ್ಬರಲ್ಲಿ ಅನುಭವ ಇದೆ ಮತ್ತೆ ವಿಶ್ವಾಸ ಇದೆ. ಮತ್ತೆ ಕರ್ನಾಟಕಾದ್ಯಂತ ಮತ್ತೆ ಏನು ದಕ್ಷಿಣ ಭಾರತದಲ್ಲಿ ಬಹಳಷ್ಟು ಹೆಚ್ಚು ಹೆಸರುಗಳನ್ನು ಉಳಿಸ್ಕೊಂಡ್ ಬಂದಿದ್ದಾರೆ ನಮ್ಮ ವಿತರಕರು. ಅವರು ಮತ್ತೆ ಇಲ್ಲೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಈ ನಮ್ಮ ಏನು ಒಂದು ಸಂಸ್ಥೆ ಕೆಲಸ ಇದೆಯೋ ಹಿನ್ನಡೆ ಆಗಿತ್ತು, ಅದನ್ನ ಇನ್ನಷ್ಟು ಬಲಗೊಳಿಸಲು ಮಾತೃ ಸಂಸ್ಥೆ ನಮ್ಮ ಕರ್ನಾಟಕ ವಾಣಿಜ್ಯ ಮಂಡಳಿಯ ಸಹಯೋಗದೊಂದಿಗೆ ಈ ಸಂಸ್ಥೆಯನ್ನ ನವಶಕ್ತಿ ನಾಗರಾಜ್ ಅವರು, ಅವರು ಬಹಳ ಸೀನಿಯರ್ ಡಿಸ್ಟ್ರಿಬ್ಯೂಟರ್, ಅವರಿಗೆ ಅವರ ಅಧ್ಯಕ್ಷರಾಗಿದ್ದಾರೆ. ಮತ್ತೆ ಕುಮಾರ್ ಅವರು, ರಾಜೇಂದ್ರ ಅವರು, ಟೈಗರ್ ವೆಂಕಟೇಶ್ ಅವರು, ಬಹಳಷ್ಟು ಜನ ಎಲ್ಲರನ್ನೂ ಸೇರಿ ನಾವು ಈ ಒಂದು ಸಂಸ್ಥೆಗೆ ಈ ಒಂದು ಇದನ್ನ ಹುಟ್ಟಾಕಿ ತುಂಬಾ ಒಳ್ಳೆ ಕೆಲಸಗಳು ಮಾಡ್ಬೇಕು. ಯಾಕಂದ್ರೆ ನಾವು ಮಾತಾಡೋದಕ್ಕಿಂತ ಮಾಡಕ್ಕೆ ನಮ್ಗೊಂದು ಒಳ್ಳೆ ಜಾಗ ಬೇಕು, ಆ ಜಾಗ ಗಾಂಧಿನಗರ ಆಗಿರ್ಬೇಕು ಅಂತ ನಾವೆಲ್ಲರೂ ಬಹಳಷ್ಟು ಹೆಚ್ಚಲ್ಲಿ ಒಂದು ಒಳ್ಳೆ ಉದ್ದೇಶದಿಂದ ಒಂದು ಒಟ್ಟಾಗಿ ಒಗ್ಗಟ್ಟಾಗಿ ಒಂದು ಪಾಸಿಟಿವ್ ಮೈಂಡ್ ಅಲ್ಲಿ ನಾವು ಈ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಇದಕ್ಕೆ ಬಹಳಷ್ಟು ಇದಕ್ಕೆ ಇಂಡಸ್ಟ್ರೀಸ್ ನ ಪ್ರತಿಯೊಬ್ಬರು ಅಭಿನಂದಿಸಿ ನಮ್ಗೆ ಸಹಕಾರ ಕೊಟ್ಟು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಈ ಒಂದು ನಮ್ಮ ಚಲನಚಿತ್ರ ರಂಗಕ್ಕೆ ಸಂಬಂಧಪಟ್ಟಂತ ತುಂಬಾ ಕೆಲಸಗಳನ್ನ ನಾವು ಮಾಡಲು ಸಂಕಲ್ಪ ತೊಟ್ಟಿದ್ದೇವೆ. ಇದಕ್ಕೆ ಎಲ್ಲರ ಸಹಕಾರ ಅಗತ್ಯ. ಸೊ ಈ ಒಂದು ಕೆಲಸ ಶುಭವಾಗಲಿ ಅಂತ ನಾವೆಲ್ಲ ಒಟ್ಟುಗೂಡಿದ್ದೇವೆ. ಸೊ ಎಲ್ಲರ ಆಶೀರ್ವಾದ ನಮ್ಗಿರ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಂ ಸರ್, ಸಿನಿಮಾ ಇಂಡಸ್ಟ್ರಿ ಸ್ಟಾರ್ಟ್ ಆಗಿ ಇವಾಗ ಹತ್ತತ್ರ 100 ವರ್ಷ ಆಗ್ತಾ ಇದೆ, 100 ವರ್ಷ ಕಾಲಿಡ್ತಾ ಇದೆ. ಅದರಲ್ಲಿ ಮೊದಲಿಂದ ವಿತರಕನಾಗೇ ಇದ್ದೀನಿ ನಾನು. ನಮ್ಮ ವಿತರಕರ ಸಂಘಕ್ಕೂ ಒಂದು ಬೇಕು ಅಂತ ಹೇಳಿದಕ್ಕೆ ವಾಣಿಜ್ಯ ಮಂಡಳಿಯಿಂದ ನಮ್ಮ ಕಚೇರಿ ಮಾಡಿಕೊಟ್ಟಿದ್ದಾರೆ. ಮುಖ್ಯವಾಗಿ ನಮಗೆ ಈ ಆಫೀಸು ಕೆ ಮಂಜುದಿತ್ತು. ಅವ್ರು ನಾವು ಸಂಘ ಪ್ರಾರಂಭ ಮಾಡ್ತೀವಿ, ಅವರು ನಮಗೆ ಸಹಾಯ ಮಾಡಿದ್ದಾರೆ. ಮತ್ತು ವಾಣಿಜ್ಯ ಮಂಡಳಿ ಸಹಕಾರದಿಂದ ನಾವು ಮಾಡ್ತಾ ಇದ್ದೀವಿ. ವಿತರಕರ ತೊಂದರೆಗಳೇನೇನಿದೆ, ಅವ್ರು ಏನೇ ಅನುಕೂಲ ಮಾಡಬೇಕು, ಅದನ್ನು ನಾವು ಮಾಡ್ಕೊಡೋದಕ್ಕೆ ಮೇಯ್ನ್ ಸಂಘ ನಾವು ಇದು ಮಾಡ್ತಾ ಇದ್ವಿ. ಈಗಾಗಲೇ ನಾವು ಹಲವಾರು ವಿತರಕರಿಗೆ ನಾವು ನ್ಯಾಯ ಕೊಡಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಮೊದಲು ವಿತರಕರಿಗೆ ಎಲ್ಲ ಇದು ಮಾಡಬೇಕು ಅಂತ ನಾವು ಮಾಡ್ತಾ ಇದ್ದೀವಿ ಸರ್.
ನಮ್ಮ ಪರಿಚಯ ಮಾಡಿ ಸರ್.
ಸರ್, ರಾಜೇಂದ್ರ ಅಂತ, ಹರ್ಷ ಫಿಲ್ಮ್ಸು ಫಿಲ್ಮ್ ಡಿಸ್ಟ್ರಿಬ್ಯೂಟ್ರು. 50 ವರ್ಷದಿಂದ ಫಿಲ್ಮ್ ಡಿಸ್ಟ್ರಿಬ್ಯೂಟರ್ ಆಗಿದ್ದೀನಿ ಇವಾಗ ಅದರಲ್ಲಿ.
Thank you.